ಆ, ಇವಾಗ ಶತ್ರು ಸಂಹಾರ ಯಾಗ ಅಂದ್ರೇನು? ಸೊ ಯಾತಕ್ಕಾಗಿ ಆ ಪೂಜೆ ಮಾಡಿಸ್ಬೇಕು?
ನೋಡಿ, ಶತ್ರು ಸಂಹಾರ ಯಾಗ ಅಂತಂತ ಹೇಳಿದ್ರೆ, ನಾವು ನಮ್ಗೆ ಯಾರಾದರೂ ಕೆಡುಕು ಮಾಡ್ತಾಯಿದ್ರೆ, ತೊಂದರೆ ಮಾಡ್ತಾಯಿದ್ರೆ, ಆ ವ್ಯಕ್ತಿನ ಆ ವ್ಯಕ್ತಿ ನಮ್ಮ ವಿರುದ್ಧವಾಗಿರೋ ವ್ಯಕ್ತಿಯನ್ನು ಅವನ ಅವನ ಪ್ರಾಣ ತೆಗಿಬೇಕು ಅಂತ ರೀತಿಯಲ್ಲಿ ಮಾಡೋದಿಲ್ಲ. ನಮಗೆ ತೊಂದರೆ ಏನು ಮಾಡದೇ ಇರಲಿ, ನಮಗೇನು ತೊಂದರೆ ಮಾಡದೇ ಇರಲಿ ಅನ್ನೋ ದೃಷ್ಟಿಯಿಂದ ಕೇರಳದಲ್ಲಿರ್ತಕ್ಕಂಥ ತಂತ್ರಿಗಳು ಕೆಲವೊಂದು ಕೆಲವು ತಂತ್ರಗಳಿಂದ ಅದು ಶತ್ರು ಸಂಹಾರವನ್ನು ಹೋಮವನ್ನು ಒಂದು ಅದನ್ನು ಮಾಡ್ತೀವಿ. ಮಾಡ್ತಾ ಮಾಡ್ತಾರೆ ಅದನ್ನು, ನಾನು ಹೋಗಿಲ್ಲ, ಮಾಡ್ತಾರೆ ಅದನ್ನು. ನಾನು ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ. ಶತ್ರು ಸಂಹಾರಕ್ಕೆ ಅವನು ಕೆಡಕಾಲಿಂದ ದೃಷ್ಟಿಯಿಂದ ಮಾಡೋದಿಲ್ಲ. ಒಬ್ಬ ವ್ಯಕ್ತಿ ಯಾರೇ ಆಗಿರಲಿ ಅವನು ತೊಂದರೆ ಕೊಡ್ತಾ ಇದ್ದರೆ ಆ ತೊಂದರೆಯನ್ನು ನನಗೇನು ತೊಂದರೆ ಮಾಡಬಾರ್ದು, ಅವನು ನ್ಯೂಟ್ರಲ್ ಆಗಿರ್ಬೇಕು, ನಮ್ಮ ತಂಟೆಗೆ ಬರದ ಹಾಗೆ ಶತ್ರು ಶತ್ರು ಸಂಹಾರವನ್ನು ಹೋಮ ಅಂತಂತ ಮಾಡ್ತಕ್ಕಂಥ ಸಹಜ. ಇದರಲ್ಲಿ ಈಗ ನಮಗೆ ಹಿಂದೆನೇ ಆದಿಶಂಕರರು ನಾಗಾಸಾಧುಗಳನ್ನ ಸೃಷ್ಟಿ ಮಾಡಿಬಿಟ್ರು. ಯಾವಾಗ ಈ ನಮ್ಮ ವಿದೇ ನಮ್ಮ ಬೇರೆ ದೇಶದಿಂದ ಮುಸಲ್ಮಾನರು ದಾಳಿ ಯಾವ ಜಾಸ್ತಿ ಯಾವ ಹಾವಳಿ ಜಾಸ್ತಿ ಆಯಿತೋ ಆವಾಗ ಆದಿಶಂಕರರು ಏನು ಮಾಡಿದ್ರು, ನಮ್ಮ ನಾಗಾಸಾಧುಗಳನ್ನ ಅಘೋರಿಗಳನ್ನ ಸೃಷ್ಟಿ ಮಾಡಿದ್ರು. ಅಘೋರಿಗಳನ್ನ ಸೃಷ್ಟಿ ಮಾಡಿ ಅವ್ರು ಏನು ಮಾಡಿದ್ರು, ನಾಗಾಸಾಧುಗಳನ್ನ ಇವಾಗ ನಾವು ನಾವು ಮೊನ್ನೆ ಮನೆ ಇದರೆಲ್ಲ ಇದಾಯ್ತು ನೋಡಿ, ಯಾವುದೋ ಮೊನ್ನೆ ಅಯ್ಯೋ ಇದರಲ್ಲಿ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ, ನಾಗಾಸಾಧುಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಬಂದು ಸ್ನಾನ ಮಾಡೋದು. ಅವರು ನಾಗಾಸಾಧುಗಳು ಮುಸಲ್ಮಾನನ ಯುದ್ಧ ಮಾಡುವ ಹಿಂದೂ ಧರ್ಮನ ನಮ್ಮ ಹಿಂದೂ ದೇಶವನ್ನು ರಕ್ಷಣೆ ಕೊಡ್ತಾರೆ. ಹಾಗಾಗಿ ಹಿಂದಿನಿಂದನೂ ಕೂಡ ವೇದ ಉಪನಿಷತ್ತುಗಳು ನಾನು ಬಹಳ ವಿಶೇಷವಾಗಿರೋ ಶಕ್ತಿ ಇರ್ತದೆ. ಇದರಲ್ಲಿ ತಂತ್ರಗಳ ಮುಖಾಂತರ ನಾವು ಬೇರೊಬ್ಬನಿಗೆ ಕೆಡಕು ಕೆಡಕು ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡೋಕ್ಕೆ ಹೋಗಬಾರ್ದು. ಇದೇನು ಅಂದರೆ ನನಗೆ ತೊಂದರೆ ಮಾಡದೇ ಇರಲಿ, ನನಗೆ ಯಶಸ್ಸಾಗಲಿ ದೃಷ್ಟಿಯಿಂದ ಒಂದು ಈ ಒಂದು ಯಾಗವನ್ನು ಮಾಡ್ತಾರೆ. ಇದರಲ್ಲಿ ಈಗ ಒಬ್ಬ ಕ್ರಿಮಿನಲ್ ಏನೋ ಒಂದು ಕ ಒಂದು ಯಾವ್ದು ಕೇಸಿಗೆ ಇದಾದರೆ ಆಗಿದ್ದರೆ, ಆ ಒಂದು ಕೇಸ್ ಬುಕ್ ಆಗಿದ್ದರೆ, ಆ ವ್ಯಕ್ತಿ ತನ್ನ ಆತ್ಮರಕ್ಷಣೆಗೋಸ್ಕರ ಯಾವ ರೀತಿ ಕ್ಲೈಮ್ ಮಾಡ್ತಾನೆ ಆ ರೀತಿ ತಂತ್ರಗಳ ತಂತ್ರಿಗಳ ಮುಖಾಂತರ ಹೋಮದ ಕೆಲವು ತಂತ್ರಿಗಳು ಅಂದರೆ ಅದಕ್ಕೆ ಆಗಿರ್ತಕ್ಕಂಥ ವಿದ್ಯೆ ಕಲ್ತಿರ್ತಾರೆ, ಅಂಥ ತಂತ್ರಿಗಳ ಮುಖಾಂತರ ಹೋಗಿ ಪರಿಹಾರ ಮಾಡ್ಕೊಂಡು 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 ಏನು ತೊಂದರೆ ಇಲ್ಲ. ಇದು ಬಹಳ ಒಂದು ಒಳ್ಳೆಯ ಕೆಲಸ ಅಂತ ಹೇಳಬಲ್ಲೆ. ಶತ್ರು ಸಂಹಾರ ಅಂದ್ಬಿಟ್ಟು ಶತ್ರುನ ಸಂಹಾರ ಪ್ರಾಣ ತೆಗಿಬೇಕು ಅಂತಲ್ಲ, ಅವನೇನು ನಮ್ಮ ತೊಂದರೆ ಮಾಡದೇ ಇರಲಿ ಆ ಉದ್ದೇಶ.
ಇದು ಯಾವಾಗ ಹುಟ್ಕೊಂಡಿದ್ದು ಏನಾರು?
ಇದು ಯಾವ ಇದು ಇದು ಹುಟ್ಟಿದ್ದು ಯಾವಾಗ ಅಂತಂದರೆ ಇದು ಅನಾದಿ ಕಾಲದಲ್ಲೂ ಇದೆ, ಋಷಿಮುನಿ ಕಾಲದಲ್ಲೂ ಇದೆ. ಋಷಿಮುನಿಗಳು ತಮ್ಮ ತಪೋಬಲದಿಂದ ಅವರು ಏನು ಬೇಕಾದ್ರೂ ಮಾಡ್ಬೋದು, ಒಳಿತನ್ನು ಮಾಡ್ಬೋದು, ಕೆಡಕು ಮಾಡ್ಬೇಕಂತ ಹೇಳ್ತಾರೆ, ಅವ್ರು ಕೆಟ್ಟನಾಗಿದ್ದು ಒಳ್ಳೆಯನ್ನು ಮಾಡ್ತಕ್ಕಂಥ ಕೆಪಾಸಿಟಿ ಅಷ್ಟು ಕೆಪಾಸಿಟಿ ಅವರಲ್ಲಿತ್ತು. ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಶೃಂಗೇರಿಯ ಅಭಿನವ ಬಾ ಇದು ಭಾರತಿ ತೀರ್ಥ ಜಗದ್ಗುರುಗಳು ಅವರು ಒಂದು ಮಾತು ಹೇಳಿದ್ರು, ನನಗೆ ನೆನಪು ಬರ್ತಾ ಇದೆ. ಅವ್ರು ಏನು ಹೇಳಿದ್ರು ಅಂತ ಒಂದು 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 ಸಲ ಹೇಳಿದರು ಗುರುವಾಣಿ ಒಳಗೆ, ಒಬ್ಬ ವ್ಯಕ್ತಿ ಯಾರೇ ಆಗಿರಲಿ, ಅವನು ಒಂದು ಯಾವುದೇ ಒಂದು ಗೊತ್ತಿಲ್ಲದೆ ತಪ್ಪು ಮಾಡ್ತಾನೋ ಅಥವಾ ಕಂಡು ತಪ್ಪು ಮಾಡ್ತಾನೋ, ಒಂದು ಕೆಟ್ಟ ರೀತಿಯಲ್ಲಿ ಒಂದು ಇದರಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅವನಿಗೆ ಒಳ್ಳೆಯ ರೀತಿ ಒಳ್ಳೆ ಸಲಹೆಯನ್ನು, ಈಗ ಹೋಗ್ಬೇಡಪ್ಪ, ಒಳ್ಳೆ ರೀತಿಯಲ್ಲಿ ಹೋಗಪ್ಪ, ಸದ್ಭಕ್ತಿ ಸದ್ಮಾರ್ಗ ಒಳ್ಳೆಯ ರೀತಿ ಇದರಲ್ಲಿ ಹೋಗಪ್ಪ, ಭಗವಂತನಲ್ಲಿ ನಾಮಸ್ಮರಣೆ ಮಾಡಪ್ಪ, ಈ ರೀತಿ ಒಳ್ಳೆಯ ಸಲಹೆಯನ್ನು ಯಾವ ಒಳ್ಳೆಯ ವ್ಯಕ್ತಿ ಒಳ್ಳೆಯ ಸಲಹೆಯನ್ನು ಯಾವ ನೀಡ್ತಾನೆ, ಅಗಾಧವಾಗಿರ್ತಕ್ಕಂಥ ತೊಂದರೆ ಏನೇನು ತೊಂದರೆಗಳಿದ್ರು ಕೂಡ ನಿವಾರಣೆ ಆಗಿ ಆ ವ್ಯಕ್ತಿ ಆ ವ್ಯಕ್ತಿ ಈ ಒಳ್ಳೆಯ ಮಾನವನಾಗಿ ಬದುಕ್ ಬದುಕ್ತಾನೆ ಅಂತ ಮಾತನ್ನು ನಮ್ಮ ಪರಮ ಪೂಜ್ಯ ಜಗದ್ಗುರುಗಳು ಹೇಳಿದ್ದಾರೆ. ಹಾಗಾಗಿ ನಾವು ಎಲ್ಲವನ್ನು ಒಳ್ಳೆಯದೇ ತಗೊಬೇಕೇ ವಿನಃ ಕೆಟ್ಟನ್ನು ತೆಗೆದುಕೊಳ್ಳಬಾರ್ದು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಬಯಸ್ತೇನೆ.
ಅಂದರೆ ಈಗ ನಮ್ಮ ಶತ್ರುಗಳಿದ್ದಾರೆ ಅಂತ ಹೇಗೆ ಗೊತ್ತಾಗುತ್ತೆ ಏನು ಅಂತ?
ಶತ್ರುಗಳಿದ್ದಾರೆ ಅಂತ ಗೊತ್ತಾ ಹೇಗೆ ಗೊತ್ತಾಗುತ್ತೆ ಅಂದರೆ, ಅವ್ರು ನಮ್ಮ ಮೇಲೆ ಕ್ರೋಧನ ಮಾಡಕ್ಕೆ ಬರ್ತಾರಲ್ಲ, ಇನ್ನೊಬ್ಬರು ಇನ್ನೊಬ್ಬ ಅವನು ಇದರಲ್ಲಿ ಚಾಡಿ ಹೇಳೋದು ಅನ್ನೋ ಪ್ರಶ್ನೆ ಇಲ್ಲ. ಅವನು ನಮ್ಮ ತೊಂದರೆ ಮಾಡಕ್ಕೆ ಬಂದಾಗ ನಮಗೆ ಗ್ರಹಗತಿಗಳು ಯಾವ ಸರಿ ಇರೋದಿಲ್ವೋ ಅವನು ಅವ ತೊಂದರೆ ಮಾಡಕ್ಕೆ ಬರ್ತಾನೆ. ನಮ್ಮ ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗಿರೋದು ನಾವೆಲ್ಲ. ಗ್ರಹಗತಿಗಳು ಯಾವ ಸರಿ ಇರೋದಿಲ್ಲ, ಅವಾಗೇ ನಮ್ಮ ತೊಂದರೆಗಳಾಗ್ತಕ್ಕಂಥದ್ದು. ಗ್ರಹಗತಿಗಳೆಲ್ಲ ಸರೋದ್ಮೇಲೆ ಎಲ್ಲ ಸರೋಗುತ್ತೆ. ಆದಷ್ಟು ಮನುಷ್ಯನು, ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದ್ದಾರೆ, ತಾಳಿದವನು ಬಾಳಿಯಾನು. ಯಾರು ತಾಳ್ಮೆಯನ್ನು ಇಟ್ಕೋತಾನೆ, ತಾಳ್ಮೆ, ಸಹನೆ, ಸ್ವಭಾವ, ಮಾನವೀಯತೆ, ಇಂಗ್ಲೀಷ್ನಲ್ಲಿ ಹ್ಯುಮ್ಯಾನಿಟಿ ಅಂತಾರಲ್ಲ, ಇಟ್ಕೋತಾನೆ, ಅವನು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಲ್ಲ ಅನ್ನೋ ಮಾತನ್ನು ಹೇಳ ಬಯಸ್ತೇನೆ.
ಇದರಲ್ಲಿ ಒಳ್ಳೆ ಒಳ್ಳೇದು ಆಗುತ್ತೆ, ಕೆಡುಕು ಆಗುತ್ತೆ ಅಂದರೆ ಯಾವ ರೀತಿ ಅಂತ ಅದು?
ಹಾಂ, ಒಳ್ಳೇದು ಕೇಳಿದಾಗ ಆಗುತ್ತಿತ್ತಂದರೆ ಅವರ ಅವರ ಜೀವನದಲ್ಲಿ ಅನುಭವಿಸ್ತಾರಲ್ಲ. ಇವಾಗ ಐದು ಬೆರಳು ಒಂದೇ ಸಮಯ ಇರುತ್ತಾ? ಸದ್ ಏರುಪೇರು ಇದ್ದೇ ಇರುತ್ತೆ ಅಲ್ವೇ? ಅದನ್ನು ಒಳ್ಳೆ ತೊಗೊಬೇಕು, ಕೆಟ್ಟದ್ದು ಬಿಡಬೇಕು. ಕೆಟ್ಟದ್ದು ಬರ್ತಾ ಇದ್ದಾಗ ಅದು ಯಾವ ರೀತಿ, ಅದೇ ಈ ರೀತಿ ಹೇಳಿದ್ನಲ್ಲ, ತಂತ್ರಿಗಳ ಮುಖಾಂತರ ಪರಿಹಾರ ಮಾಡ್ಕೋಬೇಕು. ಇವಾಗ ನಮ್ಮ ಗ್ರಹಗತಿಗಳು ಸರಿದ ಪೌರೋಹಿತ್ಯತೆ ಹೋಗಿ ನನಗೆ ಗ್ರಹ ನನ್ನ ಗ್ರಹಗತಿಗಳಾಗಿದೆ ಸರಿ ಇದೆಯಾ ಏನು ಇತ್ತಾ ತಕ್ಕಂತೆ ಪರಿಹಾರ ಹೇಗೆ ಪರಿಹಾರ ಮಾಡಿಕೊಂಡು ಒಳ್ಳೆ ರೂ ರೂಟಲ್ಲಿ ಹೋಗಬೇಕೇ ವಿನಃ ನಾವು ಕೆಟ್ಟ ರೂಟಲ್ಲಿ ಹೋಗಬಾರ್ದು. ಅದನ್ನು ನಾನು ಹೇಳಕ್ಕೆ ಬಯಸ್ತೀನಿ.
ಇದು ಎಲ್ಲೆಲ್ಲೆಲ್ಲ ಮಾಡ್ತಾರೆ ಈ ಯಾಗನ ಅಷ್ಟೊಂದು?
ಇದು ಜಾಸ್ತಿ ಕೇರಳದಲ್ಲಿ, ಕೇರಳ ಕಡೆ, ಕೇರಳ ನನಗೆ ಗೊತ್ತಿಲ್ಲ, ಕೇರಳದ ಕಡೆ ಕೇರಳದಲ್ಲಿ ಇದು ಹುಟ್ಟಿದ್ದು ಕೇರಳ ಅಂತ ಹೇಳ್ತಾರೆ.
ಓಕೆ. ಅಂದರೆ ಇಲ್ಲಿ ನಮ್ಮ ಕರ್ನಾಟಕದವರು ಕೂಡ ಹೋಗಿ ಅಲ್ಲಿ ಶಸ್ತ್ರ ಸಂಹಾರ ಮಾಡಿಸ್ಕೊಂಡ್ ಬಂದಿರೋ, ಯಾಗನ ಮಾಡಿಸ್ಕೊಂಡ್ ಬಂದಿರೋ ಇದೆ.
ಇರಬಹುದು, ಅದ ಅದ್ರ ಬಗ್ಗೆ ನಾನು ಹೇಳಿ ಹೇಳೋದಿಲ್ಲ. ನನಗೆ ಅನುಭವದಲ್ಲಿ ಇದು ಹುಟ್ಟಿದ್ದು ಅಥರ್ವಣ ವೇದ ಹುಟ್ಟಿದ್ದು ಕೇರಳದಲ್ಲಿ, ಇದು ಹುಟ್ಟಿದ್ದು ಕೇರಳದಲ್ಲಿ. ಅದನ್ನು ಅಷ್ಟೇ ಹೊರತಾ ಇವಾಗ ನೋಡಿ, ಜಗದ್ಗುರುಗಳು ಹುಟ್ಟಿ ನಮ್ಮ ಶಂಕರಾಚಾರ್ಯರಲ್ಲಿ ಹುಟ್ಟಿದ್ದು ಕೇರಳದಲ್ಲಿ ಹುಟ್ಟಿದ್ರು. ಅವರು ಅವರು ಇದನ್ನು ತಯಾರಿಸಿದ್ರು ಅಂತಲ್ಲ ನೋಡಿ, ಅವರು ಇದು ಕಾಲಟಿಯಲ್ಲಿ ಹುಟ್ಟಿ ಕೇದಾರವರೆಗೆ ಯಾತ್ರೆ ಮಾಡಿ ಅವರು ನಾಗಸಾಧುಗಳು ಇವ್ರನ್ನ ಸೃಷ್ಟಿ ಮಾಡ್ತಾರೆ. ಯಾಕೆ ಶತ್ರು ಸಂಹಾರ ತಾನೆ, ಒಳ್ಳೇದಕ್ಕೆ ಸೃಷ್ಟಿ ಮಾಡೋದು. ಮುಸಲ್ಮಾನ ಪರಕೀಯರು ನಮ್ಮ ದೇಶ ನಮ್ಮನ್ನು ಆಕ್ರಮಣ ಮಾಡೋಕ್ಕೆ ಬಂದಾಗ ಅವ್ರನ್ನ ಅವ್ರನ್ನ ಮುಸಲ್ಮಾನನ್ನ ಅವ್ರನ್ನ ಅವ್ರನ್ನ ಓಡಿಸ್ಬೋದು, ಇದು ಯುದ್ಧ ಮಾಡಿ ಗೆಲ್ಲಿತಾರಲ್ಲ, ಅದು ಇದು ಇದು ಗೆದ್ದಿತಾರೆ, ಅದರಲ್ಲಿ ಹಿಸ್ಟ್ರಿಲಿ ಬಂದಿದೆ ನೋಡಿ. ಹಾಗಾಗಿ ನಾವು ಅದ್ರ ಬಗ್ಗೆ ನಾವು ಕೆಟ್ಟದ್ದನ್ನು ಬಿಟ್ಟು ಒಳ್ಳೆಯದಕ್ಕೆ ನಾವು ಗಮನ ಕೊಡಬೇಕೇ ವಿನಃ ಕೆಟ್ಟದ್ದನ್ನೇ ನಾನು ತಗೋತೀನಿ ಅಂತಕ್ಕಂಥ ಭಾವನೆ ಇರಬಾರ್ದು. ಪ್ರತಿಯೊಬ್ಬ ವ್ಯಕ್ತಿ ಕೂಡ ತಾಳ್ಮೆ, ಸಹನೆ, ಸ್ವಭಾವ ಒಂದು ಇಟ್ಕೊಂಡು ಬಾಳಿದ್ರೆ ಅವನ ಜೀವನದಲ್ಲಿ ಮ ಒಳ್ಳೆಯ ಅಸಾಧ್ಯವಾಗಿರ್ತಕ್ಕಂಥದ್ದು ಸಾಧಿಸ್ಬೋದು.
ಸ್ವಾಮೀಜಿ, ಯಾಕೆ ಈ ಪ್ರಶ್ನೆ ಕೇಳ್ದು ಅಂದ್ರೆ, ಈಗ ನೀವೆಲ್ಲಾ ಮಾಧ್ಯಮಗಳಲ್ಲಿ ನೋಡಿರ್ಬೋದು, ಆ ನಮ್ಮ ಚಲನಚಿತ್ರ ನಟರಾದಂತಹ darshan ಅವರು, dboss ಅವರು ಒಂದು ಶತ್ರು ಸಂಹಾರ ಯಾಗವನ್ನ ಮಾಡ್ಸಿರ್ತಾರೆ. ಸೊ ಅದಕ್ಕೆ ಕೆಲವರಿಗೆ ಮಾಹಿತಿ ಗೊತ್ತಿರೋದಿಲ್ಲ ಏನು ಅಂದ್ರೆ ಅಂತ. ಸೊ ಅದಕ್ಕೋಸ್ಕರ ಈ ತರ ಪ್ರಶ್ನೆ ಕೇಳಿದ್ವಿ.
ಈಗ ಅವರಿಗೆ darshan ಸಾಹೇಬರಿಗೆ ಈ ಥರ ಏನೋ ಅವರು ನಾನು ಡೇಟ್ ಆಫ್ ಬರ್ತ್ ನಾನು ನೋಡಿಲ್ಲ, ನಾನು ಉದಾಹರಣೆ ಹೇಳ್ತೀನಿ. ಅವರು ಗ್ರಹಗತಿಗಳಿಗೆ ಸರಿ ಇಲ್ಲದೆ ಇದ್ದರಿಂದ ಅವರು ಚಾಲೆಂಜಿಂಗ್ ಸ್ಟಾರ್ ಹೆಸರು ತೊಗೊಂಡ್ರು. ಸಾರಥಿ ಪಿಕ್ಚರ್ ಒಳ್ಳೆ ಒಳ್ಳೆ ಇದು ಮಾಡಿದ್ರು, ಯಶಸ್ಸು ಕಾಡಿದ್ರು. ತೂಗುದೀಪ ಅವ್ರ ತಂದೆಯವರು ಹಿರಿಯ ಒಳ್ಳೆ ಕಲಾವಿದರು, ಅವರು ಮಗ ಪಾಪ ಅವ್ರು ಒಳ್ಳೆ ಸ್ಟಾರ್ ಆಗುವ ಹೊತ್ತಿಗೆ ಪಾಪ ಅವ್ರ ತಂದೆ ಕಳ್ಕೊಂಡ್ರು. ಇರಲಿ, ಆದರೂ ಒಳ್ಳೆ ಅವ್ರ ತಾಯಿ ಕೂಡ ಮಗನೂ ಒಳ್ಳೆ ಯಶಸ್ಸು ಕೊಡಬೇಕು. ನಮ್ಮ ಅಂಬರೀಷ್ ಸರ್ ಅವರು ನಮ್ಮ ಯಾರನ್ನ ಡಿ ಬಾಸ್ನ ಬೆಳೆಸಬೇಕು, ಅವನ ಅವನ ಒಂದು ಸಲ ಮಾಧ್ಯಮದಲ್ಲಿ ಹೇಳಿದ್ರು ಯಾರು ನಮ್ಮ ತೂಗುದೀಪ ಶ್ರೀನಿವಾಸ್ ವೈಫ್ ಅವರು, ಅವ್ರ ತಾಯಿ darshan ತಾಯಿ, ಅವನ್ನ ಬೆಳೆಸಬೇಕು, ನಮ್ಮ ಎಲ್ಲರೂ ಕಲಾವಿದರವನ್ನು ನಮ್ಮ ಅಭಿಮಾನಿಗಳನ್ನು ನನ್ನ ಮಗನ ಇನ್ನೂ ಚೆನ್ನಾಗಿ ಬೆಳೆಸಬೇಕು ಅನ್ನೋ ರೀತಿಯಲ್ಲಿ ಮಾಧ್ಯಮ ಒಂದ್ಸಲ ಹೇಳಿದರು. ಯಾರು ಯಾವ ತಾಯಿನೂ ಕೂಡ ಮಗನ ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತ ಅವರ ಒಂದು ಹಿಮಾಲಯ ಪರ್ವತಷ್ಟು ಆಸೆ ಇಟ್ಕೊಂಡಿರ್ತಾರೆ. ಇವರು ಚಾಲೆಂಜ್ ಸಾರಥಿ ಪಿಕ್ಚರಲ್ಲಿ ಚಾಲೆಂಜ್ ಸ್ಟಾರ್ ಅಂತ ಹೆಸರು ತೊಗೊಂಡು ಒಳ್ಳೆ ಮ ಯಶಸ್ಸು ಯಶಸ್ಸು ಆದರು. ಕೆಲವು ಗ್ರಹಗಳ ಗ್ರಹಚಾರ ನಿಮಿತ್ತ ಇಂಥ ಪ್ರಸಂಗ ಬಂತು ಅವ್ರಿಗೆ. ಯಾವ ಅಷ್ಟೇ ಇಂಥ ಪ್ರಸಂಗಗಳು ಕೆಲವು ಬರುತ್ತೆ, ಮನುಷ್ಯಂಗೆ ಏರ್ಪೇರು ಇರುತ್ತೆ ಇರುತ್ತೆ ಅದೆಲ್ಲ. ಇದು ಶತ್ರು ಸಂಹಾರ ಯಾತಕ್ಕಪ್ಪ ಹೋದಂದರೆ ಇನ್ಮೇಲೆ ನನಗೇನು ತೊಂದರೆಗಳಾಗದೇ ಇರಲಿ, ನನಗೆ ಒಳ್ಳೇದಾಗಲಿ, ಕೆಟ್ಟದ್ದಾಗಲಿ ಅಂತಲ್ಲ, ನನಗೆ ಒಳ್ಳೇದಾಗಲಿ, ಶತ್ರುಗೂ ಒಳ್ಳೆ ಮಿತ್ರನಾಗ ಮಿತ್ರನಾಗಿ ಶತ್ರುವಾಗಿರ್ತಕ್ಕಂಥ ಮಿತ್ರನಾಗಲಿ. ಅದನ್ನು ಹೇಳಿ ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ದಾರೆ? ತಾ ದ್ವೇಷಿಸುವನನ್ನು ಪ್ರೀತಿಸು ಅಂತ ಹೇಳಿದ್ದಾರೆ. ಯಾರು ದ್ವೇಷ ಮಾಡ್ತಾರೆ ಅವನನ್ನು ಪ್ರೀತಿಸಬೇಕು, ತಾಳಿದವನು ಬಾಳಿಯನು. ಆ ದೃಷ್ಟಿಯಿಂದ ಶತ್ರು ಸಂಹಾರಕ್ಕೆ ಹೋಗಿದ್ದಾರೆ ವಿನಃ ಅವ್ರು ಇನ್ನೊಬ್ಬರು ಮಾಟ ಮಾಡಿಸ್ಬೇಕು, ಇನ್ನೊಬ್ಬರು ಇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯಾವತ್ತೂ ಇಲ್ಲ. ನನ್ನ ಅಭಿಪ್ರಾಯದಲ್ಲಿ ಹೇಳಬೇಕು ಅಂದರೆ ಅವರು ಒಳ್ಳೆಯ ಉತ್ತಮ ನಟ, ನಿಜವಾದ ದೇವರವ್ರಿಗೆ ಯಶಸ್ಸು ಕೊಡಲಿ. ನಾನು ಯಾರ ಪರವಾಗಿ ಎಲ್ಲದೂ ನಾನು ಎಲ್ಲ ನಮ್ಮ ಕಾಶ್ಮೀರ ಕನ್ಯಾಕುಮಾರಿವರೆಗೆ, ನಾನು ನಮ್ಮ ಕರ್ನಾಟಕ ಜನತೆ ಮೊದಲುಗೊಂಡು ಕಾಶ್ಮೀರ ಕನ್ಯಾಕುಮಾರಿವರೆಗೆ ಎಲ್ಲ ಜನತೆಗೂ, ನಮ್ಮ ಭಾರತದ ಬ ದೇಶದಲ್ಲಿ ಹುಟ್ಟತಕ್ಕಂಥ ಭಾರತೀಯರ ಉತ್ತಮ ಎಲ್ಲ ಕಲಾವಿದರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರೂ ಕೂಡ ಒಳ್ಳೆಯ ಯಶಸ್ಸನ್ನು ಕೊಟ್ಟು, ಆಯುಸ್ಸು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು, ಆಯಾ ಒಂದು ವರ್ಗದ ಜನರಿಗೆಲ್ಲರೂ ಕೂಡ ಭಗವಂತನು ಒಳ್ಳೆಯ ಫಲವನ್ನು ಕೊಡಲಿ, ಒಳ್ಳೆಯ ವಿದ್ಯೆಯಲ್ಲಿ ಅಭಿವೃದ್ಧಿ, ಅಧಿಕಾರದಲ್ಲಿ ಅಭಿವೃದ್ಧಿ, ಆರೋಗ್ಯ ಭಾಗ್ಯ, ಧನ ಸಂಪತ್ತು, ವಾಹನಾದಿಗಳು ಯಶಸ್ಸನ್ನು ಕೊಟ್ಟು ಅವರಿಗೆ ಈ ಪ್ರತಿಯೊಬ್ಬರು ಒಳ್ಳೆಯದಾಗಲಿ ಅನ್ನೋ ಮಾತನ್ನು ಹೇಳ್ತಾ ನಾನು ಹೇಳ್ತೀನಿ ಸರ್, ಹೇಳಕ್ಕೆ ಬಯಸ್ತೀನಿ ಸರ್ ನಾನು ಅಷ್ಟೇ.